ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸೌರವ್ಯೂಹಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ರೀತಿಯ ಪ್ರಶ್ನೆಗಳನ್ನು ಚರ್ಚಿಸೋಣ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಭೂಮಿಯ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನೆಂದು ಕರೆಯುತ್ತಾರೆ? ಖಗೋಳಶಾಸ್ತ್ರ, ಭೂಗೋಳಶಾಸ್ತ್ರ, ಭೂಮಂಡಲ, ಭೂಶಾಸ್ತ್ರ. ಸರಿಯಾದಂಥ ಉತ್ತರ ಭೂಗೋಳಶಾಸ್ತ್ರ. ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ Copernicus, William Herschel, Galileo, Alexander von Humboldt. ಪ್ರಾಚೀನ ಭೂಗೋಳಶಾಸ್ತ್ರದ ಪಿತಾಮಹ ಎರಟಾಸ್ಥೆನಿಸ್ ಆದರೆ ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಅಲೆಕ್ಸಾಂಡರ್ ವಾನ್ ಹಂಬಾಲ್ಟೋ. ಸ್ವಯಂ ಪ್ರಕಾಶವುಳ್ಳ ಬ್ರಹ್ಮಾಂಡದ ಆಕಾಶಕಾಯಗಳಿಗೆ ಏನೆಂದು ಕರೆಯುತ್ತಾರೆ? ಸೌರವ್ಯೂಹ, ನಕ್ಷತ್ರಗಳು, ಗ್ರಹಗಳು, ಸೌರಮಂಡಲ. ನಕ್ಷತ್ರಗಳು ತಮ್ಮದೇ ಆದಂತಹ ಸ್ವಂತ ಬೆಳಕು ಹೊಂದಿರುತ್ತವೆ. ಇವು ಭೂಮಿಯಿಂದ ಬಹಳ ದೂರವಿರುವುದರಿಂದ ರಾತ್ರಿ ಅವಧಿಯಲ್ಲಿ ಮಾತ್ರ ಕಾಣುತ್ತವೆ. ಸೂರ್ಯ ಭೂಮಿಗೆ ಸಮೀಪ ಇರುವುದರಿಂದ ಇದು ಹಗಲಿನಲ್ಲಿಯೂ ಸಹ ಕಾಣುತ್ತದೆ. ಹಾಗಾಗಿ ಸ್ವಯಂ ಪ್ರಕಾಶವುಳ್ಳ ಬ್ರಹ್ಮಾಂಡದ ಆಕಾಶಕಾಯಗಳಿಗೆ ನಕ್ಷತ್ರಗಳು ಎಂದು ಕರೆಯುತ್ತಾರೆ. ವಿಶ್ವದಲ್ಲೇ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ನಕ್ಷತ್ರ ಯಾವುದು? ಸೂರ್ಯ, ಗ್ಯಾಲಕ್ಸಿ, ಬಿಟಲ್ಗೀಸ್, ಸೀರಿಯಸ್. ಸರಿಯಾದಂಥ ಉತ್ತರ ಸೀರಿಯಸ್. ಇದು ಪ್ರಪಂಚದಲ್ಲಿಯೇ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುವ ನಕ್ಷತ್ರವಾಗಿದೆ. ಸೌರವ್ಯೂಹದಲ್ಲಿ ಅತಿ ಚಿಕ್ಕ ಗ್ರಹ ಹಾಗೂ ಸೂರ್ಯನಿಗೆ ಸಮೀಪದ ಗ್ರಹ ಯಾವುದು? ಶುಕ್ರ ಗ್ರಹ, ಬುಧ ಗ್ರಹ, ಭೂಮಿ ಗ್ರಹ, ಗುರುಗ್ರಹ. ಸೂರ್ಯನಿಗೆ ಸಮೀಪವಿರುವ ಮತ್ತು ಚಿಕ್ಕ ಗ್ರಹ ಬುಧ ಗ್ರಹ. ಹಿಮ್ಮುಖ ಚಲನೆ ಹೊಂದಿದ ಗ್ರಹ ಯಾವುದು? ಬುಧ ಗ್ರಹ, ಶುಕ್ರ ಗ್ರಹ, ಯುರೇನಸ್ ಗ್ರಹ, ಮಂಗಳ ಗ್ರಹ. ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿರುವ ಶುಕ್ರ ಗ್ರಹ ಅತ್ಯಂತ ಪ್ರಕಾಶಮಾನವಾದಂತಹ ಗ್ರಹವಾಗಿದ್ದು ಇದನ್ನು ಮುಂಜಾನೆಯ ನಕ್ಷತ್ರ ಎಂದು ಕೂಡ ಕರೆಯುತ್ತಾರೆ. ಶುಕ್ರ ಗ್ರಹದಲ್ಲಿ ಸೂರ್ಯನು ಪಶ್ಚಿಮದಲ್ಲಿ ಉದಯವಾಗಿ ಪೂರ್ವದಲ್ಲಿ ಸೂರ್ಯಾಸ್ತವಾಗುತ್ತಾನೆ. ಹಾಗಾಗಿ ಸರಿಯಾದಂಥ ಉತ್ತರ ಶುಕ್ರ ಗ್ರಹ. ಮುಂದಿನ ಪ್ರಶ್ನೆ, ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು? ಸೂರ್ಯ, ಡಿಮೋಸ್, ಚಂದ್ರ, ಕ್ಯಾಲಿಸ್ಟೋ. ಸೂರ್ಯ ಅನ್ನೋದು ನಕ್ಷತ್ರ ಆದರೆ ಡಿಮೋಸ್ ಅನ್ನೋದು ಮಂಗಳ ಗ್ರಹದ ಉಪಗ್ರಹವಾದರೆ ಕ್ಯಾಲಿಸ್ಟೋ ಅನ್ನೋದು ಗುರುಗ್ರಹದ ಉಪಗ್ರಹ. ಹಾಗಾದರೆ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಚಂದ್ರ. ನಂತರದ ಪ್ರಶ್ನೆ, ಗೆಲಿಲಿಯೋ ಕಂಡುಹಿಡಿದಿರುವ ಮತ್ತು ಅತಿ ಹೆಚ್ಚು ಗುರುತ್ವಾಕರ್ಷಣಾ ಶಕ್ತಿಯನ್ನು ಹೊಂದಿರುವಂಥ ಗ್ರಹ ಯಾವುದು? ಶುಕ್ರ ಗ್ರಹ, ಮಂಗಳ ಗ್ರಹ, ಗುರುಗ್ರಹ, ಶನಿಗ್ರಹ. ಸೌರವ್ಯೂಹದಲ್ಲಿನೇ ಅತ್ಯಂತ ದೊಡ್ಡ ಗ್ರಹ. ಸೂರ್ಯನಿಂದ ಐದನೇ ಸ್ಥಾನದಲ್ಲಿರುವ ಗ್ರಹ. ಸುಮಾರು ಹದಿನಾರು ನೂರ ಹತ್ತರಲ್ಲಿ ಗೆಲಿಲಿಯೋ ಈ ಗ್ರಹವನ್ನು ಟೆಲಿಸ್ಕೋಪದ ಮೂಲಕ ಕಂಡುಹಿಡಿಯುತ್ತಾರೆ. ಸರಿಯಾದ ಉತ್ತರ ಗುರುಗ್ರಹ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.